bjp ಜಿಲ್ಲಾ ವಕ್ತಾರ ಹಾಗೂ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ, ನಗರಸಭೆ ಸದಸ್ಯರಾದ t rajshekar ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಬಸವನಹಳ್ಳಿ ಮುಖ್ಯರಸ್ತೆ c t ravi ಅವರ ಮನೆ ಮುಂದೆ ಕೇಕ್ ಕತ್ತರಿಸಿ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಂಭ್ರಮದಿಂದ ಆಚರಿಸಿದರು.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
t rajshekar ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬವನ್ನ ಇಷ್ಟೊಂದು ಸಂಭ್ರಮ ಸಡಗರದಿಂದ ಅಭಿಮಾನಿಗಳು ಆಚರಿಸುತ್ತಿರುವುದು ತುಂಬಾ ಸಂತೋಷವಾಗುತ್ತಿದೆ. ನನ್ನೆಲ್ಲ ವಾರ್ಡ್ನ ಜನರಿಗೆ ಹಾಗೂ ಅಭಿಮಾನಿಗಳಿಗೆ ಸದಾ ಚಿರಋಣಿ ಎಂದರು.
ಏನು ಇವತ್ತು ಅರವಿಂದ್ ನಗರದ ಮತ್ತು ನಾರಾಯಣಪುರದ ನನ್ನೆಲ್ಲ ಮಿತ್ರರು ನಮ್ಮ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ಇಲ್ಲಿ ನನ್ನನ್ನು ಆಹ್ವಾನಿಸಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಕಳೆದ 10-15 ವರ್ಷದಿಂದ ನಮ್ಮ ಯುವ ಮಿತ್ರರ ತಂಡ ನನ್ನ ಹುಟ್ಟುಹಬ್ಬವನ್ನು ಆಚರಿಸಿ ನನ್ನ ಮೇಲೆ ಅಭಿಮಾನವನ್ನು ವ್ಯಕ್ತಪಡಿಸ್ತಾರೆ. ನಾನು ಸದಾ ಈ ಒಂದು ಅಭಿಮಾನಕ್ಕೆ ಚಿರಋಣಿ ಆಗಿರ್ತೇನೆ ಮತ್ತು ಇವರೆಲ್ಲರ ಸಹಕಾರದೊಂದಿಗೆ ಮೂರನೇ ಬಾರಿ ನಗರಸಭೆ ಸದಸ್ಯರಾಗಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ಅವತ್ತಿಂದಲೂ 15 ವರ್ಷದಿಂದಲೂ ನನ್ನ ಜೊತೆಯಲ್ಲಿ ಹೆಜ್ಜೆಗೆ ಹೆಜ್ಜೆಯನ್ನು ಹಾಕ್ಕೊಂಡು ನನಗೆ ರಾಜಕೀಯವಾಗಿ ಶಕ್ತಿಯನ್ನು ತುಂಬಿದಂಥ ಯುವಕರ ತಂಡ ಇದು. ಇವ್ರ ಜೊತೆ ಸದಾ ಕಷ್ಟ ಸುಖಗಳಿಗೆ ಹೀಗೆ ಭಾಗವಹಿಸ್ತಾ ಇವರ ಈ ಒಂದು ಅಭಿಮಾನಕ್ಕೆ ಸದಾ ಚಿರಋಣಿ ಆಗಿರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಹಳ ಸಂತೋಷ. ನಮ್ಮ ರಾಜಣ್ಣ ಏನು t rajshekar ಅವರ ಹುಟ್ಟಿದಬ್ಬ ಎಷ್ಟನೇ ವರ್ಷ ಅಂತ ಕೇಳಬಾರ್ದು, ಯಾಕಂದ್ರೆ ಅವರಿನ್ನೂ ಚಿರ ಯುವಕ ಇದ್ದಂಗೆ ಇದ್ದಾರೆ. Ever young and energetic dynamic leader. ಬಹಳ ಖುಷಿ. ಅವರು ನಗರಸಭಾ ಸದಸ್ಯರಾಗಿ, ಅವ್ರ ಮನೆಯವರು ಸದಸ್ಯರಾಗಿ, ಅವ್ರ ಮನೆಯವರು ನಗರಸಭಾ ಅಧ್ಯಕ್ಷರಾಗಿ, ಪುನಃ ರಾಜಣ್ಣ ನಗರಸಭಾ ಸದಸ್ಯರಾಗಿ ಒಂದು ಉತ್ತಮ ಸೇವೆಯನ್ನು ಮಾಡ್ತಾ ಜನಸಾಮಾನ್ಯರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ.
ಅಧ್ಯಕ್ಷರು ಆಗಿರುವಂತಹ ಹಾಗೂ ನಗರಸಭಾ ಸದಸ್ಯರಾಗಿರುವಂತಹ ರಾಜಶೇಖರ್ ಅವರ ಹುಟ್ಟುಹಬ್ಬಕ್ಕೆ 27ನೇ ವಾರ್ಡಿನ ನಾಗರಿಕರ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಒಳ್ಳೇದಾಗಲಿ ರಾಜಣ್ಣ, ಬಹಳ ಖುಷಿ ಆಯ್ತು.
ಹಾಗೂ ಅವರ ನಮ್ಮ ಈ ವಾರ್ಡಿನ ಒಡನಾಟ ಸರಿಸುಮಾರು 20 ವರ್ಷಗಳಿಂದ ವಾರ್ಡ್ನ ಅಭಿವೃದ್ಧಿಗೆ ನಮ್ಮೆಲ್ಲರೂ ಜೊತೆ ಇದ್ದಾರೆ. ಅವರು ಇದೇ ಥರ ನಿರಂತರವಾಗಿ ರಾಜಕೀಯದಲ್ಲಿ ಹಲವಾರು ಹುದ್ದೆಗಳಿಗೆ, ಉನ್ನತ ಹುದ್ದೆಗಳಿಗೆ ಹೋಗಲಿ ಅಂತ ಹಾರೈಸುತ್ತಾ.
ಅಧ್ಯಕ್ಷರಾಗಿ ಮತ್ತು ಇದೇ ರೀತಿ ಇನ್ನೂ ತುಂಬ ತುಂಬ ಸೇವೆಯನ್ನು ಮಾಡಿದರು ನಮ್ಮ ವಾರ್ಡಿಗೆ. ಅದೇ ರೀತಿ ಈಗ ನಮ್ಮ ಒಕ್ಕಲಿಗರ ಸಂಘ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಇವತ್ತಿನ ಹುಟ್ಟಿದಬ್ಬದ ಶುಭಾಶಯಗಳು ಕೋರುತ್ತಾ, ಅವರಿಗೆ ಇನ್ನೂ ಆರೋಗ್ಯ, ಐಶ್ವರ್ಯ ಎಲ್ಲ ತುಂಬಿ ಇನ್ನೂ ಸಂತೋಷವಾಗಿ ನಮ್ಮ ಜೊತೆ ಒಡನಾಟ ಇರಲಿ ಅಂತ ಹೇಳಿ ಅವರಿಗೆ ಹಾರೈಸ್ತೀನಿ.
ಈ ಸಂದರ್ಭದಲ್ಲಿ bjp ಬೂತ್ ಅಧ್ಯಕ್ಷ ಕೆ ಕೃಷ್ಣ, ಜೆಡಿಎಸ್ ನಗರ ಮಹಾಪ್ರಧಾನ ಕಾರ್ಯದರ್ಶಿ ಸಿಕೆ ಮೂರ್ತಿ, ಚಿನ್ನಪ್ಪ, ಸತೀಶ್, ರಮೇಶ್ ಹಾಗೂ ಅರವಿಂದನಗರ, ನಾರಾಯಣಪುರ ನಿವಾಸಿಗಳು ಭಾಗಿಯಾಗಿದ್ದರು.